ಎಚ್ ಕೆ ನೈನ್ ಟಿವಿಗೆ ಸ್ವಾಗತ ಬೆಳಗಾವಿ ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಂದ ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು ಸಿಂಪಲ್ ಆಗಿ ಎರಡೇ ಪಾಯಿಂಟ್ ಹೇಳ್ತೀನಿ ಐದೇ ನಿಮಿಷದ ಮುಗಿಸ್ತೇನೆ ಸರ್ ಇವತ್ತು ಅವರು ಈ ಮಾನದಂಡ ಕಠಿಣ ನೀತಿಯಿಂದ ಯಾವ ಪತ್ರಕರ್ತರಿಗೆ ಇವತ್ತು ಹದಿನಾರು ಕೋಟಿ ಮೀಸಲಿಟ್ಟರು ಒಬ್ರಿಗೂ ಸಿಗ್ತಾ ಇಲ್ಲ ಸೌಲಭ್ಯ ಇವತ್ತು ಬಹಳಷ್ಟು ಕಠಿಣ ಪರಿಸ್ಥಿತಿ ನಮ್ಮ ಪತ್ರಕರ್ತರಿಗೆ ಆ ಮಾನದ ನಮಗೆ ಏನ್ ಬೇಕು ಮಾನದಂಡ ಆರ್ ಎನ್ ಐ ಕಾಪಿ ನಮಗೆ ಸೆಂಟ್ರಲ್ ಇಂದ ಬರುತ್ತೆ ಅದು ಸಾಕು ಆಮೇಲೆ ನಮ್ಮ ಸಂಚಿಕೆಗಳು ಏನಿದಾವೆ ತಗೊಳ್ಳಿ ಇದ್ರ ಜೊತೆಗೆ ನಮ್ಮ ಸಂಪಾದಕರು ಮಾಲೀಕರು ಏನ್ ಕೊಡ್ತಾರೆ ಗುರುತಿನ ಪತ್ರಿ ಆದೇಶ ಯುಸಾಫ್ ಇ ಮೂರು ಇನ್ನು ಉಳಿದಿದ್ದಂಥದ್ದು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ವರ್ಷ ಪೂರ್ತಿ ರಾಜ್ಯಕ್ಕೆ ಇಡೀ ರಾಜ್ಯಾದ್ಯಂತ ಓಡಾಡ ಕೊಟ್ಟಿದೆ ಇವತ್ತು ನಾವು ಕೇಳ್ತಿರೋದು ಹತ್ತು ಸಾವಿರ ಪತ್ರಕರ್ತರು ಕೇವಲ ಮೂವತ್ತು ಕೋಟಿ ವರ್ಷಕ್ಕೆ ಹದಿನೆಂಟು ನೂರು ಕೋಟಿ ಕೊಡಕ್ಕಾಗುತ್ತೆ ಸಿದ್ದರಾಮಯ್ಯ ಅವರಿಗೆ ಸಾಮಾಜಿಕ ಅಧಿಕಾರರಾಗಿ ಹದಿನೈದು ಬಜೆಟ್ ಮಂಡಿಸಿದ್ದಾರೆ ಇವತ್ತು ಪತ್ರಕರ್ತರು ಹಗಲು ರಾತ್ರಿ ನಿಮ್ಮ ಸರ್ಕಾರ ಬರೋಕ್ಕೆ ಹಗಲು ರಾತ್ರಿ ನಾವು ಫೈಟ್ ಮಾಡ್ತೀವಿ ಇಷ್ಟು ಥರ ಇದೇನು ದೊಡ್ಡ ವಿಚಾರ ಅಲ್ಲ ಮೂವತ್ತು ಕೋಟಿ ಯಾಕೆ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ ನಮ್ಮ ಪತ್ರಕರ್ತರಿಗೆ ನ್ಯಾಯ ಏನು ಬೇಕು ಓಡಾಡಕ್ಕೆ ಜಿಲ್ಲಾ ಮಟ್ಟದಲ್ಲಿ ನಾವು ಕೇಳ್ತಿರೋದು ನಾವೇ ನಮ್ಮ ಅತ್ತೆ ಮನೆಗೆ ನಮ್ಮ ಹೆಂಡತಿ ಮನೆಗೆ ಓಡಾಡಕ್ಕೆ ಕೇಳ್ತಾ ಇಲ್ಲ ಸರ್ಕಾರ ಸಾರ್ವಜನಿಕರ ಮಧ್ಯೆ ಸೇತುವೆ ಆಗಿ ನಾವು ಕೆಲಸ ಮಾಡೋಕೆ ಕೇಳ್ತಾ ಇದ್ವಿ ಈ ನ್ಯಾಯಯುತ ಬೇಡಿಕೆ ಏನಿದೆ ಇದೊಂದು ನಮಗೆ ಅಲ್ಲಿ ಹೇಳ್ಬಿಟ್ಟು ಕೊಡಿ ಒಂದು ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ನಾವು ಕೇಳೋಕಿನ ಮುಂಚೆನೆ ಸರ್ಕಾರ ನಮಗೆ ಕೊಡಬೇಕಾಗಿದೆ ಇವತ್ತು ವಕೀಲರುಗಳಿಗೆ ಕಳೆದ ಆರು ತಿಂಗಳಿಂದ ಅವ್ರು ತಗೊಂಡ್ರು ಸರ್ಕಾರಿ ನೌಕರು ಅವರು ತಗೊಂಡಿದ್ದಾರೆ ವೈದ್ಯರುಗಳು ಅವ್ರು ತೊಗೊಂಡಿದ್ದಾರೆ ಇವತ್ತು ಸಮಾಜದಲ್ಲಿ ಮಾರಣಾಂತಿಕ ಅಲ್ಲೇ ಕೊಲೆಗಳು ಆಗೋದು ಬೆದರಿಕೆ ಆಗೋದು ಪತ್ರಕರ್ತರಿಗೆ ಇವತ್ತು ನಾವು ಕೇಳೋಕಿನ ಮುಂಚೆನೇ ತಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಜನಪರ ಅಂತೀವಿ ಕೊಡಬೇಕಾಗಿತ್ತು ಇವತ್ತು ನಮ್ಮ ಪತ್ರಕರ್ತರು ರೋಡ್ ಗಿಳೆಯವರಿಗೆ ಇವತ್ತು ಬಿಡಬಾರ್ದಾಗಿತ್ತು ಸಿದ್ದರಾಮಯ್ಯರು ಆಗಿದೆ ಇದು ಆಗೋದು ಬೇಡ ನಾನು ಜನವರಿ ಒಳಗಡೆ ತಮ್ಮ ಸರ್ಕಾರಕ್ಕೆ ಮನವಿ ಮಾಡಿ ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ ಜನವರಿ ಎಂಡಿಂಗ್ ಒಳಗಡೆ ಈ ಬಸ್ ಪಾಸ್ ವಿಚಾರ ಏನಾದರೂ ನಾವು ಕೇಳಿದ ಆಗ್ತಾ ಇದ್ದರೆ ಫೆಬ್ರವರಿಯಲ್ಲಿ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಒಂದು ಒರಿಜಿನಲ್ ಸೂಟ್ ಸಿವಿಲ್ ಕೋರ್ಟ್ ಅಲ್ಲಿ ಒಂದು ಸರ್ಕಾರದ ವಿರುದ್ಧ ನಮ್ಮ ಕಾನಿಪಾಧ್ವನಿಂದ ಹಾಕಿ ಸರ್ಕಾರನ ಅಲ್ಲಿ ಕರೆಸೋದು ಖಚಿತ ಅಂತ ತಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೇನೆ